ಏನು ನಮ್ಮ ಕಾರ್ಯಾಲಯದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಉದ್ದೇಶ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಐತಿಹಾಸಿಕ ಏನು ಈ ಒಂದು GST ಸರಳೀಕರಣ ಇಡೀ ದೇಶ ಪ್ರಪಂಚ ಇವತ್ತು ಹೊಗಳ್ತಾ ಇದೆ. ಅಷ್ಟ್ಯಾಕೆ, ಮಾನ್ಯ ಸಿದ್ದರಾಮಯ್ಯನವರೇ ಇವತ್ತು ಈ ಒಂದು ಬಜೆಟ್ನ ಸ್ವಾಗತ ಮಾಡಿರೋದು. ಕೆಲವು ತಿಂಗಳುಗಳಿಂದ ಈಚೆ ವಿರೋಧ ಮಾಡ್ತಾ ಇದ್ರು, ನಮ್ಗೆ 15,000 ಕೋಟಿ ಲಾಸ್ ಆಗ್ತದೆ ಅಂತ. ಇನ್ನೊಂದು ಫ್ರೆಶ್ ವಿಷಯ ಏನಂದ್ರೆ, ನಿನ್ನೆವರೆಗೂ ಟ್ರಂಪ್ ಅವರು ತುಂಬಾನೇ ಬೈತಾ ಇದ್ರು, ಚೀನಾ ಭಾರತ ಒಂದಾಗ್ಬಿಟ್ರೆ ಏನಾಗ್ತದೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ವ್ಯಂಗ್ಯ ಆಡಿದ್ರು. ಇವತ್ತು ಪೇಪರ್ಗಳಲ್ಲಿ ಕೂಡ ಅದು ಬಂದಿದೆ. ಆದರೆ ಕೇವಲ 2 ಗಂಟೆ ಹಿಂದೆ ಇವತ್ತು ಟ್ರಂಪ್ ಅವರು ಒಂದು ಮಾಧ್ಯಮದ ಹೇಳಿಕೆ ಬಿಟ್ಟಿದ್ದಾರೆ, ಭಾರತ ಅಮೆರಿಕಾಗೆ ತುಂಬಾ ಒಳ್ಳೆ ಫ್ರೆಂಡು, ಭಾರತ ಅಮೆರಿಕ ಡೆವಲಪ್ಮೆಂಟ್ಸ್ ಅಲ್ಲಿ ಪ್ರಮುಖ ಪಾತ್ರ ವಹಿಸಿದೆ, ಭಾರತನ ಬಿಟ್ಟು ಅಮೆರಿಕ ಇಲ್ಲ ಅನ್ನೋ ಮಟ್ಟದಲ್ಲಿ ಅವ್ರ. ಯಾಕಂದ್ರೆ ಒಂದೊಂದು ನಿಮಿಷ ಒಂದು, ಯಾಕಂದ್ರೆ ಇವತ್ತು ಐತಿಹಾಸಿಕ ನಿರ್ಣಯ ಭಾರತ ದೇಶ ತಗೊಂಡಿರೋದು ಒಂದಾದ್ರೆ ಇಡೀ ಪ್ರಪಂಚ ಇದನ್ನು ಸ್ವಾಗತಿಸ್ತಾ ಇದೆ. ಯಾಕಂದ್ರೆ ಇವತ್ತು ಕೃಷಿ ಕ್ಷೇತ್ರ ಆಗ್ಬೋದು, ಮೆಡಿಕಲ್ ಆಗ್ಬೋದು, ವಿದ್ಯಾಭ್ಯಾಸದಲ್ಲಿ ಝೀರೋ ಮಟ್ಟದಲ್ಲಿ ಟ್ಯಾಕ್ಸ್ನ ವಿಧಿಸಿರೋದು ಎಲ್ಲರೂ ಸ್ವಾಗತ ಮಾಡ್ತಾರೆ, ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಗೆ ನೋಡಿರ್ಬೋದು, 2017ರಲ್ಲಿ GST ಏನಿತ್ತು, ಪ್ರತಿ ಚಾಕ್ಲೇಟು, ತಿಂಡಿ ತಿನಿಸುಗಳು ಎಲ್ಲದರ ಮೇಲೂ ಕಾಂಗ್ರೆಸ್ ಅವಾಗ ಇದಿತ್ತು. 2017ರಿಂದ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 17ರಲ್ಲಿ GST ತೆರಿಗೆನ ಕಡಿಮೆ ಮಾಡ್ತಾ ಬಂತು. ಮತ್ತೆ ಈಗೇನಾಗಿದೆ, ಕಾಂಗ್ರೆಸ್ ಅವಧಿಯಲ್ಲಿ ಏನಾಗಿದೆ, ನೀವು ಚರ್ಚೆ ಮಾಡಿದಾಗ ನೋಡಿದಾಗ ಗೊತ್ತಾಗದೆ ಎಷ್ಟು ಪದಾರ್ಥಗಳ ಮೇಲೆ, ಜನಪರ ಉಪಯೋಗದ ವಸ್ತುಗಳ ಮೇಲೆ ಎಷ್ಟು ಕಡಿಮೆ ಆಗಿದೆ ಅಂತ ಅವಲೋಕನ ಮಾಡಿದ್ರೆ ಗೊತ್ತಾಗ್ತದೆ. ಸೊ ಹಂಗಾಗಿ ಇವತ್ತು ಮಕ್ಕಳು ತಿನ್ನೋ ಚಾಕ್ಲೇಟ್ ಮೇಲೆ ಕೂಡ ಕಾಂಗ್ರೆಸ್ ಟ್ಯಾಕ್ಸ್ ಹಾಕಿತ್ತು, ಇವತ್ತು ಸಂಪೂರ್ಣವಾಗಿ ಝೀರೋ ಮಾಡಿದ್ದಾರೆ. ಕೃಷಿ ರೈತರು ಇವತ್ತು ಸಂಪೂರ್ಣವಾಗಿ ಪ್ರತಿಯೊಂದು ಇದ್ರ ಮೇಲೆ 0% ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ವಿದ್ಯಾಭ್ಯಾಸದ ಮೇಲೆ ಮತ್ತೆ ಎಲ್ಲದಕ್ಕಿಂತ ಹೆಚ್ಚು ಮೆಡಿಕಲ್ ಇನ್ಸೂರೆನ್ಸ್ ಮೇಲೆ ಝೀರೋ ಮಾಡಿದೆ. ಇದು ಪ್ರಪಂಚದಲ್ಲಿ 2 ದೇಶಗಳಲ್ಲಿ ಮಾತ್ರನೇ, ಭಾರತ ಬಿಟ್ಟರೆ ಇನ್ನೊಂದು ದೇಶ ಮಾತ್ರನೇ ಇಡೀ ಪ್ರಪಂಚದಲ್ಲಿ ಝೀರೋ ಇನ್ಸೂರೆನ್ಸ್ ಮೆಡಿಕಲ್ ಮಾಡಿರುವಂತ ದೇಶ ಆಗ್ತದೆ. ಆ ಹೆಗ್ಗಳಿಕೆ ನರೇಂದ್ರ ಮೋದಿ ಅವರಿಗೆ ಸಲ್ತದೆ. ಸೊ ಹಂಗಾಗಿ ಇವತ್ತು ಇಡೀ ದೇಶ ಈ ಸಂಭ್ರಮಾಚರಣೆನ ಆಚರಿಸ್ತಾ ಇದೆ. ಇಡೀ ಏನ್ ಮಾಧ್ಯಮ ವರ್ಗದವರು ಇದ್ರ ಬಗ್ಗೆ ಸ್ವಾಗತ ಮಾಡಿದ್ದಾರೆ. ಆ ಕುರಿತಾಗಿ ನಾವು ನಿನ್ನೆ ಸ್ಟೇಟ್ ಆಫೀಸಲ್ಲಿ ಏನು ಮಾಧ್ಯಮದ ಮುಂದೆ ಮಾತಾಡಿದಾಗ ನಮ್ಮ ರಾಜ್ಯ ನಾಯಕರು ವಿಜಯೋತ್ಸವ ಕೂಡ ನಾವು ಅಲ್ಲಿ ಆಚರಣೆ ಮಾಡಿದ್ವಿ. ಅದೆಲ್ಲ ನಮ್ಮ ಮಾಧ್ಯಮದಲ್ಲಿ ಕೂಡ ಬಂದಿದೆ. ಸೊ ಹಂಗಾಗಿ ಎಲ್ಲರೂ ಇವತ್ತು ಈ ಒಂದು GST ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಪತ್ರಿಕಾ ಇದು ಮಾಡ್ತಾರೆ. ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ವರ್ಗ.